ಹೊಸ ವರ್ಷದ ಆರಂಭದಲ್ಲೇ ಪ್ರಯಾಣಿಕರಿಗೆ ಬಿಗ್ ಶಾಕ್ ಎದುರಾಗ್ತಾ ಇದೆ. ಶೇಕಡ 15ರಷ್ಟು ಬಸ್ ಪ್ರಯಾಣ ದರ ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಕೆಎಸ್ಆರ್ಟಿಸಿ ಮತ್ತೆ ಬಿಎಂಟಿಸಿ ಟಿಕೆಟ್ ದರ ಈಗ ಕಾಂಗ್ರೆಸ್ ಸರ್ಕಾರ ಏರಿಕೆ ಮಾಡಿದೆ. ಸರ್ಕಾರಿ ಬಸ್ ದರ ಏರಿಕೆಗೆ ಸಚಿವ ಸಂಪುಟ ಸಭೆ ಕೂಡ ಅಸ್ತು ಕೊಟ್ಟಿದೆ. ಸಾರಿಗೆ ಅಂದ್ರೆ ಈ ನಾಲ್ಕು ನಿಗಮಗಳಲ್ಲಿ 6,000 ಕೋಟಿ ರೂಪಾಯಿ ಸಾಲ ಇದೆಯಂತೆ. ಹಂಗಾಗಿ ಅನಿವಾರ್ಯವಾಗಿ ದರ ಹೆಚ್ಚಳ ಮಾಡಬೇಕು. ಅದು ಎಷ್ಟು? ಶೇಕಡ 15ರಷ್ಟು. ಸಾರಿಗೆ ಇಲಾಖೆಯ ಸಾಲವನ್ನ ನೀಗಿಸಲು ಪ್ರಯಾಣಿಕರಿಗೆ ಇಲ್ಲಿ ಕತ್ತರಿ ಹಾಕಲಾಗ್ತಾ ಇದೆ. ಹೊಸ ವರ್ಷ ಈ ವರ್ಷ ಆದರೂ ಚೆನ್ನಾಗಿರುತ್ತೆ, ಒಂದು ಒಳ್ಳೆಯ ಬದಲಾವಣೆಯನ್ನ ರಾಜ್ಯ ಸರ್ಕಾರದಿಂದನೋ ಅಥವಾ ಕೇಂದ್ರ ಸರ್ಕಾರದಿಂದಲೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ರು. ಆದರೆ ಹಂಗಲ್ಲ, ಆರಂಭದಲ್ಲಿ ಶಾಕ್ ಇದು. ಈ ಪ್ರಯಾಣದ ಬಸ್ ದರ ಏನಿದೆಯಲ್ಲ, ಟಿಕೆಟ್ ರೇಟ್ ಏನಿದೆಯಲ್ಲ, ಅದನ್ನ ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಇವತ್ತಿನ ಸಂಪುಟ ಸಭೆ, ಸಚಿವ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ಕೊಡಲಾಗಿದೆ. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಒಂದು ಕೈಯಲ್ಲಿ ಕೊಡೋದು ಇನ್ನೊಂದು ಕೈಯಿಂದ ಕಿತ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಶೇಕಡ 15ರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಸಾರಿಗೆ ಇಲಾಖೆಯ ಈ ಸಾಲವನ್ನ ನೀಗಿಸಲು ಪ್ರಯಾಣಿಕರಿಗೆ ಇಲ್ಲಿ ಕತ್ತರಿ ಹಾಕಲಾಗ್ತಾ ಇದೆ. ಹೊಸ ವರ್ಷದ ಆರಂಭದಲ್ಲೇ ಈ ರೀತಿಯ ಶಾಕ್ ಇದು. ಒಳ್ಳೆಯ ಆದಾಯ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದ್ರೂ ಕೂಡ ಇದು ಯಾವ ಸಾಲ ಇದು? ಈ ನಿಗಮ ಏನಿದೆಯಲ್ಲ, ಸಾರಿಗೆ ನಿಗಮದಲ್ಲಿ ಯಾವುದೇ ರೀತಿಯಾಗಿ ಸಮಸ್ಯೆ ಇಲ್ಲ. ದೇವಸ್ಥಾನಗಳಲ್ಲಿ ಒಳ್ಳೆ ಒಳ್ಳೆ ಇನ್ಕಮ್ ಬರ್ತಾ ಇದೆ, ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದರೂ ಕೂಡ ಇಲ್ಲಿ ಸಾರಿಗೆ ನಾಲ್ಕು ನಿಗಮಗಳಲ್ಲಿ 6,000 ಕೋಟಿ ಸಾಲ ಇದೆಯಂತೆ. ಜನರನ್ನ ಒಂಥರ ಏನು ಹೇಳಿದ್ರು ಕೂಡ ಅಥವಾ ಯಾವುದೇ ರೀತಿಯಾಗಿ ಆದೇಶವನ್ನು ಹೊರಡಿಸಿದ್ರು ಕೂಡ ಅದನ್ನ ತಗೋತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ಇದೆ ಸರ್ಕಾರ. ಎಲ್ಲ ಮಹಿಳೆಯರಿಗೆ ಫ್ರೀ ಬಸ್ ಅಂತ ಕೊಟ್ಟರು, ಫ್ರೀಯಾಗಿ ನೀವು ಎಲ್ಲಿ ಬೇಕಲ್ಲಿ ಪ್ರಯಾಣವನ್ನು ಮಾಡಬಹುದು ಅಂತೇಳಿ ಎಷ್ಟು ದಿನ ಕೊಟ್ಟರು, ಒಂದು ವರ್ಷಗಳ ಕಾಲ. ಇವಾಗ ಹಂಗಲ್ಲ, ಈ ಕೊಟ್ಟಿದ್ದನ್ನ ವಾಪಸ್ ಕಿತ್ಕೋಬೇಕಲ್ಲ. ಅದು ಇವತ್ತಿನಿಂದನೇ ಶುರುವಾಗಿದೆ. ಅಂದರೆ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಅದು ವಸ್ತು ಸಿಕ್ಕಿದೆ, ಆದಷ್ಟು ಬೇಗನೆ ಅದನ್ನು ಜಾರಿ ಮಾಡ್ತಾರೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಈಗ ಪ್ರಯಾಣಿಕರಿಗೆ ಈ ರೀತಿಯಾಗಿ ಹೊಸ ವರ್ಷದಲ್ಲೇ ಶಾಕ್ ಕೊಡ್ತಾ ಇದೆ ಈ ಸರ್ಕಾರ. 15ರಷ್ಟು ಬಸ್ ಪ್ರಯಾಣ ದರ ಏರಿಕೆ ಆಗತ್ತೆ ಅಂತಂದ್ರೆ ಏನು ಹೇಳಬೇಕು ಇವರಿಗೆ ಒಂದು ಗೊತ್ತಾಗ್ತಾ ಇಲ್ಲ. KSRTC ಆಗಿರ್ಬೋದು ಮತ್ತು BMTC ಎಲ್ಲ ಬಸ್ ಇರುತ್ತಲ್ಲ, ಅಂದರೆ ಈ ಸಾರಿಗೆ ಬಸ್ಗಳಲ್ಲಿ ಪ್ರಯಾಣಿಕರ ಟಿಕೆಟ್ ದರ ಏರಿಕೆ ಆಗತ್ತೆ, 15ರಷ್ಟು ಏರಿಕೆ ಮಾಡಬೇಕು ಅನ್ನೋದು ನಿರ್ಧಾರ ಆಗಿದೆ ಅಂತೆ. ಸೊ ಈ ರೀತಿಯಾಗಿ ಸಮಸ್ಯೆ ಇದೆ. ಈಗ ಗೊತ್ತಿಲ್ಲ ಯಾಕೆ ಈ ನಿರ್ಧಾರಕ್ಕೆ ಬಂದರು ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಈಗ ಹೊಸ ವರ್ಷದ ಆರಂಭದಲ್ಲೇ ಪ್ರಯಾಣಿಕರಿಗೆ ಶಾಕ್ ಇದು, 15ರಷ್ಟು ಬಸ್ ಪ್ರಯಾಣ ದರವನ್ನು ಹೆಚ್ಚಳ ಮಾಡಬೇಕು ಅಂತೇಳಿ, ಏನು ಇದರ ಹಿಂದೆ ಇರುವಂತಹ ಉದ್ದೇಶ ಏನು?
ಎಂ ಕುಮಾರ್, ಏನು ರಾಜ್ಯ ಸರ್ಕಾರದಿಂದ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಸಾರಿಗೆ ನಿಗಮಗಳ ನಷ್ಟವನ್ನ ಭರ್ತಿ ಮಾಡ್ಲಿಕ್ಕೋಸ್ಕರ ಹೊಸ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರೆ ಅದು ದರವನ್ನ ಪರಿಷ್ಕರಣೆ ಮಾಡುವಂತದ್ದು. ಈಗಾಗಲೇ ಸಚಿವ ಸಂಪುಟ ಸಭೆ ಮುಂದೆ ಅದು ಪ್ರಸ್ತಾವನೆ ಬಂದು ಸಚಿವ ಸಂಪುಟ ಸಭೆಗೆ ಅನುಮೋದನೆ ಸಿಕ್ಕಿದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಹೀಗಾಗಿ ಸಂಕ್ರಾಂತಿ ಬಳಿಕ ಈ ಒಂದು ದರವನ್ನ ಏರಿಕೆ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಅಥವಾ ಏನು ಸಾರಿಗೆ ಇಲಾಖೆ ಅಧಿಕೃತವಾಗಿ ತೀರ್ಮಾನ ಕೈಗೊಳ್ಳುವಂತ ಸಾಧ್ಯತೆ. ಈಗಾಗಲೇ ಇರುವಂತ ಮಾಹಿತಿ ಪ್ರಕಾರ ಶೇಕಡ 15ರಷ್ಟು ಈ ಒಂದು ದರವನ್ನ ಹೆಚ್ಚಳ ಮಾಡಬಹುದು ಅಂತ ಒಂದು ಮಾಹಿತಿ ಇದೆ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಮಾಡ್ತಾರೆ ಮತ್ತು ಯಾವ ಸ್ಟೇಜ್ ಗಳನ್ನ ಆಧಾರವಾಗಿ ಇಟ್ಕೊಂಡು ಮಾಡ್ತಾರೆ ಅಂತ ಬಗ್ಗೆ ಇನ್ನೂ ಸಹ ಸ್ಪಷ್ಟ ನಿರ್ಧಾರ ಹೊರಬೀಳಬೇಕಾಗಿದೆ. ಮತ್ತು ಸರ್ಕಾರದ ಅಧಿಕೃತ ಆದೇಶದ ಬಳಿಕ ಈ ಒಂದು ಸ್ಪಷ್ಟ ಸರ್ಕಾರ ಯಾವ ತೀರ್ಮಾನ ಕೈಗೊಂಡಿದೆ ಮತ್ತು ಎಷ್ಟು ಪ್ರಮಾಣದ ನಷ್ಟವನ್ನ ಎಷ್ಟಕ್ಕೆ ಭರಿಸಲಿಕ್ಕೆ ಈ ಒಂದು ತೀರ್ಮಾನ ಕೈಗೊಳ್ಳುತ್ತೆ ಅಂತ ಅನ್ನೋದು ಸ್ಪಷ್ಟವಾಗುತ್ತೆ. ಇನ್ನು ಎರಡನೇ ವಿಷಯ, ಈಗಾಗಲೇ ರಾಜ್ಯ ಸರ್ಕಾರ ಈ ಒಂದು ಸಾರಿಗೆ ಇಲಾಖೆ ಉಂಟಾಗಿರುವ ನಷ್ಟದ ಭರ್ತಿಯನ್ನು ಮಾಡ್ಲಿಕ್ಕೋಸ್ಕರ ಸುಮಾರು 2,000 ಕೋಟಿ ರೂಪಾಯಿ ಸಾಲವನ್ನು ಎತ್ತುವಳಿ ಮಾಡಲಿಕ್ಕೆ ಬ್ಯಾಂಕ್ ಲೋನ್ ಅನ್ನು ಕೊಡ್ಲಿಕ್ಕೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಕೊಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳೆದ ಶನಿವಾರ ನಡೆದಂತಹ ಸಾರಿಗೆ ಇಲಾಖೆ ಅಧಿಕಾರಿಗಳು ಮತ್ತು ರಾಮಲಿಂಗಾರೆಡ್ಡಿ ನೇತೃತ್ವದ ಸಭೆಯಲ್ಲಿ 2,000 ಕೋಟಿ ರೂಪಾಯಿ ಸಾಲ ಪಡೆದುಕೊಂಡು ಆ ಮೂಲಕ ಸಾರಿಗೆ ಇಲಾಖೆ ನಷ್ಟವನ್ನ ಅಥವಾ ಇಂಧನ ಭರ್ತಿ ಇರ್ಬೋದು, ಇಂಧನದ ಹೊರೆ ಇರ್ಬೋದು, ಸಾರಿಗೆ ಇಲಾಖೆ ನೌಕರರ ವೇತನ ಇರ್ಬೋದು, ಅಥವಾ ಏನು ರಜೆ ನಗದೀಕರಣ ಸೇರಿದಂತೆ ಹಲವಾರು ಭತ್ಯೆಗಳ ಹಲವಾರು ವಿಭಾಗಕ್ಕೆ ಅವರು ಹಣವನ್ನ ಅನುದಾನವನ್ನು ಪಾವತಿ ಮಾಡಬೇಕಾಗತ್ತೆ. ಹಾಗಾಗಿ ಸುಮಾರು 6,800 ಕೋಟಿ ರೂಪಾಯಿ ಆರ್ಥಿಕ ಹೊರೆಯಲ್ಲಿ ಸಿಲುಕಿರುವಂತಹ ಸಾರಿಗೆ ಇಲಾಖೆಗೆ ಮತ್ತೆ 2,000 ಕೋಟಿ ರೂಪಾಯಿ ಸಾಲವನ್ನು ಪಡೆಯುವ ಮೂಲಕ ಒಟ್ಟು 8,800 ಕೋಟಿ ರೂಪಾಯಿಗಳ ಸಾಲವನ್ನ ಹೇರುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಒಂದ್ ಕಡೆ ಶಕ್ತಿ ಯೋಜನೆಯನ್ನ ಮಾಡುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಯನ್ನು ಪಡ್ತಾ ಇರುವಂತ ಸರ್ಕಾರ ಮತ್ತೊಂದ್ ಕಡೆ ದರ ಏರಿಕೆ ಮಾಡುವ ಮೂಲಕ ಅವರ ಕುಟುಂಬ ಸದಸ್ಯರು, ತಂದೆ ಇರ್ಬೋದು, ಪತಿ ಇರ್ಬೋದು, ಅವರ ಕುಟುಂಬ ಸದಸ್ಯರಿದ್ದಾರೆ, ಅವರ ಮೇಲೆ ಆರ್ಥಿಕ ಹೊರೆ ಹೇರುವ ಮೂಲಕ ಒಂದ್ ಕಡೆ ಸರ್ಕಾರ ಕೊಟ್ಟು ಇನ್ನೊಂದ್ ಕಡೆ ಕಿತ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದೆ. ಹೀಗಾಗಿ ಸಾರ್ವಜನಿಕರ ಆಕ್ರೋಶ ವ್ಯಕ್ತ ಆಗ್ತಿರೋ ಕಾರಣಕ್ಕೋಸ್ಕರ ಸರ್ಕಾರ ಯಾವ ತೀರ್ಮಾನ ಕೈಗೊಳ್ಳುತ್ತೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಆದ್ರೆ ಈಗಾಗಲೇ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈಗಾಗಲೇ ಪ್ರಕಟ ಮಾಡಿರೋ ಪ್ರಕಾರ ದರ ಪರಿಷ್ಕರಣೆ ಮಾಡದೆ ಅವ್ರಿಗೆ ಪರ್ಯಾಯ ಮಾರ್ಗಗಳಿಲ್ಲ, ಹಾಗಾಗಿ ದರ ಪರಿಷ್ಕರಣೆ ಮಾಡಬೇಕಾಗಿದೆ. ಎರಡನೇದಾಗಿ 2,000 ಕೋಟಿ ರೂಪಾಯಿ ಸಾಲ ತೆಗೆದುಕೊಳ್ಳಿಕ್ಕೆ ಸರ್ಕಾರ ತೀರ್ಮಾನವನ್ನ ಕೈಗೊಂಡು ಅದಕ್ಕೆ ಅನುಮೋದನೆ ಕೊಟ್ಟಿದೆ. ಹಾಗಾಗಿ ಒಂದ್ ರೀತಿ ತಾತ್ಕಾಲಿಕವಾಗಿ ಶಮನ ಆಗ್ಬೋದು ಸಮಸ್ಯೆ. ಆದ್ರೆ ಇನ್ನೂ ಸಹ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಇರ್ಬೋದು, ಸಾರಿಗೆ ನಿಗಮಗಳಲ್ಲಿರುವಂತಹ ಸಮಸ್ಯೆಗಳು, ಪಿಂಚಣಿ ಇರ್ಬೋದು, ಅದನ್ನು ಭರ್ತಿ ಮಾಡ್ಲಿಕ್ಕೆ ಇನ್ನೂ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ಸುಮಾರು 2,000 ರಿಂದ 3,000 ಕೋಟಿ ರೂಪಾಯಿ ಅಗತ್ಯ ಇದೆ. ಆದ್ರೆ ಈಗ ಸರ್ಕಾರ ತಾತ್ಕಾಲಿಕವಾಗಿ 2,000 ಕೋಟಿ ರೂಪಾಯಿ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಜೆಟ್ ಏನ್ ಬರ್ತಾ ಇದೆ, ಮಾರ್ಚ್ ಮೊದಲ ವಾರದಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಆ ಸಂದರ್ಭದಲ್ಲಿ ನಿಗಮಕ್ಕೆ ಇನ್ನಷ್ಟು ಹೆಚ್ಚಿನ ಸೌಲಭ್ಯವನ್ನು ಕಲ್ಪಿಸುವಂತದ್ದು ಮತ್ತು ಈಗಿರುವಂತಹ ಶಕ್ತಿ ಯೋಜನೆಯನ್ನು ಎಲ್ಲರೂ ಸಹ ಬಳಸಬಹುದು ಅಂತ ಏನೋ ಒಂದು ಇದೆ, ಅದನ್ನ ಒಂದಷ್ಟು ನಿರ್ಬಂಧಗೊಳಿಸುವ ಮೂಲಕ ಅದನ್ನ ಒಂದಷ್ಟು ಆ ಶಕ್ತಿ ಯೋಜನೆಯಲ್ಲಿ ಒಂದಷ್ಟು ಸರ್ಕಾರ ಉಳಿತಾಯ ಮಾಡುವಂತ ಪ್ಲಾನ್ ಅನ್ನು ಸಹ ಯೋಜನೆ ಮಾಡುವಂತ ಸಾಧ್ಯತೆ. ಹೀಗಾಗಿ ಸರ್ಕಾರ ಅಂತಿಮವಾಗಿ ಜನರ ಮೂಲಕ ಜನರಿಂದ ಏನು ಒಂದ್ ಕಡೆ ಗ್ಯಾರಂಟಿಯನ್ನು ಕೊಟ್ಟು ಮತ್ತೊಂದು ಕಡೆ ಜನರಿಗೆ ಆ ಒಂದು ಸೌಲಭ್ಯಗಳ ವರ್ಗಾವಣೆ ಮಾಡುವ ಮೂಲಕ ತೆರಿಗೆ ಹೊರೆಯನ್ನು ಹಾಕುವ ಮೂಲಕ ಜನರಿಗೆ ಸಾರಿಗೆ ಇಲಾಖೆ ಹೊರೆ ಅನ್ನುವ ಒಂದು ಸಂದೇಶವನ್ನು ಸಾರುವಂತ ಕೆಲಸ ಮಾಡ್ತಾರೆ. ಇನ್ನು ವಿಚಿತ್ರ ಅಂದ್ರೆ ನಿಮ್ಗೆ ಇದನ್ನು ಗಮನಿಸಬೇಕಾಗತ್ತೆ, ಸಾರಿಗೆ ಇಲಾಖೆ ಒಂದ್ ವೇಳೆ ದರ ಪರಿಷ್ಕರಣೆ ಮಾಡಿದ್ದೆ ಅದಲ್ಲಿ ಪ್ಯಾರಲಲ್ ಆಗಿ ಅದರ ಸಮಾನಾಂತರವಾಗಿ ಖಾಸಗಿ ಸಂಸ್ಥೆಗಳು ಸಹ ದರವನ್ನು ಏರಿಕೆ ಮಾಡ್ತವೆ. ಹಾಗಾಗಿ ಇದು ನೇರವಾಗಿ ಸಾರ್ವಜನಿಕರು, ವಿಶೇಷವಾಗಿ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಮತ್ತು ಬಡ ಮಧ್ಯಮ ವರ್ಗದವರಿಗೆ ಸರ್ಕಾರ ಗಾಯದ ಮೇಲೆ ಬರೆ ಎಳೆಯುವಂತ ಪ್ರವೃತ್ತಿಯಾಗಿದೆ. ಹೀಗಾಗಿ ಸರ್ಕಾರ ತನ್ನ ನೀತಿ ನಿಲುವುಗಳಿಂದ ಗ್ಯಾರಂಟಿ ಸ್ಕೀಮ್ಗಳನ್ನ ಇಂಟ್ರೊಡಕ್ಷನ್ ಮಾಡ್ತಿದ್ರೆ ಆ ಒಂದು ನೀತಿಗಳಿಂದ ಪ್ರತಿ ತಿಂಗಳು ಅಥವಾ 3 ತಿಂಗಳಿಗೊಮ್ಮೆ ಸಾರಿಗೆ ಇಲಾಖೆಗೆ ಬಾಕಿ ಅನುದಾನವನ್ನು ಪಾವತಿ ಮಾಡಿದ್ದಲ್ಲಿ ಈ ಒಂದು ಇಲಾಖೆ, ಸಾರಿಗೆ ಇಲಾಖೆಯವರು ಇದನ್ನ ಪರಿಷ್ಕರಣೆ ಮಾಡುವಂತ ಅವಶ್ಯಕತೆ ಕಂಡು ಬರ್ತಾ ಇಲ್ಲ. ಆದ್ರೆ ತಮ್ಮ ನೀತಿಗಳಿಂದಾಗಿ, ತಮ್ಮ ಒಂದು ಎಡವಟ್ಟಿಂದಾಗಿ ಈಗ ಸಾರಿಗೆ ಇಲಾಖೆ ಒಂದಷ್ಟು ಮತ್ತಷ್ಟು ಸಂಕಷ್ಟ ತರುವ ಮೂಲಕ ಸಾರ್ವಜನಿಕರಿಗೆ ಹೊರೆಯಾಗಿ ಪರಿಣಮಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಸರ್ಕಾರ ಈ ಒಂದು ಸಾರ್ವಜನಿಕರ ಆಕ್ರೋಶಕ್ಕೆ ಈ ಒಂದು ಪರಿಸ್ಥಿತಿಯನ್ನ ಯಾವ ರೀತಿ ನಿಭಾಯಿಸುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅನ್ನೋದನ್ನ ಕಾದು ನೋಡ್ಬೇಕಾದ Hemakumar.
Yes, okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಈಗ ಹೊಸ ವರ್ಷದ ಆರಂಭದಲ್ಲಿ ಈ ರೀತಿಯಾಗಿ ಪ್ರಯಾಣಿಕರಿಗೆ ಶಾಕ್ ಕೊಡ್ತಾ ಇರುವಂಥದ್ದು ಅಂದರೆ ಇಲ್ಲಿ ದರ ಪರಿಷ್ಕರಣೆ ಆಗಬೇಕು ಅನ್ನುವಂಥ ವಿಚಾರ ಇವತ್ತು ಕೂಡ ಅದು ಸಚಿವ ಸಂಪುಟ ಸಭೆಯಲ್ಲಿ ಅಸ್ತು ಸಿಕ್ಕಿದೆ. ಸೊ ಹಂಗಾಗಿ ಈ ಸಾರಿಗೆಯ 4 ನಿಗಮಗಳಲ್ಲಿ 6,000 ಕೋಟಿ ರೂಪಾಯಿ ಸಾಲ ಇದೆ ಅಂತೆ, ಅದನ್ನು ಸರಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಿಂದಾಗಿ ಅನಿವಾರ್ಯವಾಗಿ ಶೇಕಡ 15ರಷ್ಟು ಬಸ್ ಪ್ರಯಾಣ ದರ ಹೆಚ್ಚಳ ಮಾಡಲೇಬೇಕು ಅನ್ನುವಂಥ ಬೇಡಿಕೆ. ಸೊ ಗೊತ್ತಿಲ್ಲ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ದಂಗೆ ಒಂದು ವೇಳೆ ಶೇಕಡ 15ರಷ್ಟು ದರ ಏರಿಕೆ ಆಯಿತು ಅಂತಂದರೆ ಈ ಖಾಸಗಿ ಬಸ್ಸುಗಳು ಏನಿದಾವಲ್ಲ ಅವರು ಕೂಡ ದರವನ್ನು ಏರಿಕೆ ಮಾಡ್ತಾರೆ. ಇದರಿಂದ ಯಾರಿಗೆ ಸಹಜವಾಗಿ ಪ್ರಯಾಣಿಕರಿಗೆ, ಮಧ್ಯಮ ವರ್ಗದವರಿಗೆ ಹೊರೆ ಆಗತ್ತೆ. ಒಂದು ಕೈಲಿಗೆ ಕೊಡೋದು ಇನ್ನೊಂದು ಕೈಲಿಂದ ಕಿತ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಸೊ ನೋಡ್ಬೇಕು ಇದನ್ನು ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಪ್ರೊಸೆಸ್ ಅಥವಾ ಮೂವ್ ಏನಿದೆಯಲ್ಲ ಇದು ಸರಿ ಅಲ್ಲ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.